ಸ್ನೇಹಿತರೆ, ನಿತ್ಯ ಪಂಚಾಂಗದಲ್ಲಿ ನಾಳೆಯ ವಿಶೇಷತೆಯನ್ನು ಹೇಳ್ತೀನಿ. ಯಾಕಂದರೆ ನಾಳೆ ಸರ್ವಾರ್ಥ ಸಿದ್ಧಿ ಯೋಗ ಪ್ರಾಪ್ತಿಯಾಗ್ಲಿರ್ತದ. ಮಹತ್ವದ ಕೆಲಸಗಳೇನಾದರೂ ಇದ್ದರೆ ನಾಳೆ ಈ ದಿವಸ ಮಾಡಿದರೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಅದಕ್ಕಾಗಿ ಈಗ ನಿತ್ಯ ಪಂಚಾಂಗದಲ್ಲಿ ಮಹತ್ವದ ಕೆಲಸ ಆಗಿರ್ಬೋದು, ಖರೀದಿ ಆಗಿರ್ಬೋದು, ಕೆಲವು ವಸ್ತುಗಳನ್ನ ಖರೀದಿಗೆ ಕೂಡ ನಾಳೆ ಬಹಳಷ್ಟು ವಿಶೇಷತೆಯನ್ನು ಪಡೆದ. ಅದಕ್ಕಾಗಿ ಮುಹೂರ್ತಗಳನ್ನ ಹೇಳ್ತಾ ಹೋಗ್ತೀನಿ. ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆ ಈ ದಿವಸ ಅಂದರೆ ಬುಧವಾರ ಜುಲೈ ಎರಡನೇ ತಾರೀಕು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಆಷಾಢ ಮಾಸೆ ಶುಕ್ಲ ಪಕ್ಷೆ ಸಪ್ತಮ್ಯಾತಿಥೌ ಬುಧವಾಸರೆ ಉತ್ತರ ನಕ್ಷತ್ರೆ ವರ್ಯಾನ್ಯೋಗೆ ವಣಿಕರಣೆ. ಚಂದ್ರ ಕನ್ಯಾ ರಾಶಿಯಲ್ಲಿ ಸ್ಥಿತನಿದ್ದಾನೆ, ಸೂರ್ಯ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈಗ ವಿಶೇಷವಾಗಿ ಪೂರ್ಣ ಪಂಚಾಂಗವನ್ನು ವಿಸ್ತಾರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಹಳಷ್ಟು ಒಳ್ಳೆಯ ಯೋಗಗಳು ನಾಳೆ ಪ್ರಾಪ್ತಿಯಾಗ್ತಾ ಇದೆ. ನಾಳೆ ನಮಗೆ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಸೂರ್ಯೋದಯ ಸಮಯದಲ್ಲಿ ಇದ್ದರೂ ಸಹ, ಸೂರ್ಯೋದಯ ಸಮಯದಲ್ಲಿ ಸಪ್ತಮಿ ತಿಥಿ ಇದ್ದರೂ ಸಹ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಸಪ್ತಮಿ ತಿಥಿ ಅದ. ನಂತರ ಅಷ್ಟಮಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಅಷ್ಟಮಿ ತಿಥಿ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಮಧ್ಯಾಹ್ನ ಸಮಯದಲ್ಲಿ ನಾಳೆ ಶ್ರಾದ್ದದ ತಿಥಿ ಅಂತ ಹೇಳ್ತೇವೆ. ಅಷ್ಟಮಿ ತಿಥಿ, ಅಷ್ಟಮಿ ಶ್ರಾದ್ದ, ಆಷಾಢ ಶುಕ್ಲ ಅಷ್ಟಮಿ ಶ್ರಾದ್ದವನ್ನು ಯಾರಾದರೂ ಮಾಡೋರಿದ್ದರೆ ನಾಳೆ ದಿವಸವೇ ಶ್ರೇಷ್ಠ ಅಷ್ಟಮಿ ತಿಥಿ ಶ್ರಾದ್ದ ಅಂಥೇಳಿ. ಇನ್ನು ನಾಳೆ ನಮಗೆ ಸೂರ್ಯೋದಯ ಸಮಯದಲ್ಲಿ ಉತ್ತರ ಫಾಲ್ಗುಣಿ ನಕ್ಷತ್ರ ಅದ. ಉತ್ತರ ಫಾಲ್ ಉತ್ತರ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ ಹನ್ನೊಂದು ಗಂಟೆ ಏಳು ನಿಮಿಷಕ್ಕೆ ಹಸ್ತ ನಕ್ಷತ್ರ ಪ್ರಾರಂಭ ಆಗ್ತದೆ. ನಾವು ಯಾವಾಗಲೂ ಹೇಳ್ತೀವಿ, ಕೆಲವು ತಿಥಿಗಳು ಕೆಲವು ನಕ್ಷತ್ರಗಳು ಕೂಡಿದಾಗ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ತಂದು ಕೊಡ್ತದೆ. ಗುರುಪುಷ್ಯಾಮೃತ ಯೋಗಕ್ಕೆ ಪುಷ್ಯ ನಕ್ಷತ್ರ ಗುರುವಾರ ಬಂದರೆ ಹೇಗೆ ಅತ್ಯಂತ ಶ್ರೇಷ್ಠನೋ ಅದೇ ರೀತಿಯಾಗಿ ಹಸ್ತ ನಕ್ಷತ್ರ ಬುಧವಾರ ಬಂದರೆ ಬಹಳವೂ ಶ್ರೇಷ್ಠ ಅಂತ ಹೇಳ್ತೀವಿ. ಆ ದಿನ ಮಾಡಿದಂಥ ಕೆಲವು ಕೆಲಸಗಳು ಬಹಳಷ್ಟು ಯಶಸ್ಸನ್ನು ತಂದುಕೊಡ್ತದೆ. ಯಾಕಂದರೆ ಬುಧ ವಿಷ್ಣುವಿನ ಆರಾಧಕ ಅಂತ ಹೇಳ್ತೀವಿ. ಈ ರೀತಿಯಾಗಿ ಹಸ್ತ ನಕ್ಷತ್ರ ನಾಳೆ ಬುಧವಾರ ದಿವಸ ಬಂದರೆ ಅದನ್ನು ಸರ್ವಾರ್ಥ ಸಿದ್ಧಿ ಯೋಗ ಅಂತ ಹೇಳ್ತೀವಿ. ಈ ದಿನ ನೀವು ಏನೇ ಖರೀದಿ ಮಾಡ್ಬೋದು, ಒಳ್ಳೆಯ ವಸ್ತುಗಳು ಮನೆಗೆ ಶುಭವನ್ನು ತಂದುಕೊಡ್ತದೆ. ಅದಕ್ಕಾಗಿ ಸಮಯವನ್ನು ಕೂಡ ನನಗೆ ಹೇಳ್ಕೊಡ್ತೀನಿ, ಯಾವ ಲಗ್ನದಲ್ಲಿ ಮಾಡಬೇಕು ಅಂಥೇಳಿ. ಆ ಸಮಯದಲ್ಲಿ ನೀವು ದೇವತಾ ಕಾರ್ಯಗಳಿಗೆ ಬೇಕಾಗಿರುವಂಥ ವಿಗ್ರಹಗಳನ್ನಾಗಿರ್ಬೋದು, ಬಟ್ಟೆಗಳನ್ನು ಆಗಿರ್ಬೋದು, ನಾಳೆ ಹೊಲಿಗೆ ಮಷಿನ್ಗಳನ್ನು ಆಗಿರ್ಬೋದು, ನಾಳೆ ಯಾವುದೇ ವಸ್ತುಗಳನ್ನು ನೀವು ಕೊಂಡ್ಕೊಂಡ್ರೂ ಕೂಡ ಬಹಳಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತದೆ. ಸಮಯವನ್ನು ಹೇಳಿರ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮೊದಲೇ ಹೇಳೀನಿ, ಸೀರೆ ಆಗಿರ್ಬೋದು, ಬಟ್ಟೆಗಳನ್ನಾಗಿರ್ಬೋದು, ಬೆಳ್ಳಿ ಬಂಗಾರ ಯಂತ್ರಗಳನ್ನು ಸಹ ಆಗಿರ್ಬೋದು, ನಾಳೆ ಈ ದಿವಸ ಖರೀದಿಯನ್ನು ಮಾಡ್ಬೋದು. ಯಾವುದೇ ಯಂತ್ರಗಳನ್ನು ಆಗಿರ್ಬೋದು, ವಾಷಿಂಗ್ ಮಷಿನ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ವಾಹನ ಖರೀದಿ ಕೂಡ ನಾಳೆ ಈ ದಿವಸ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಉತ್ತರ ನಕ್ಷತ್ರ ಉತ್ತರ ಉತ್ತರ ಅಂಥೇಳಿ ಅದರಲ್ಲಿ ಬುಧವಾರ ಬಂದರೆ ಬೆಳಗ್ಗೆ ಸಮಯದಲ್ಲಿ ನಮಗೆ ಉತ್ತರ ನಕ್ಷತ್ರ ಆದ ನಂತರ ನಮಗೆ ಹಸ್ತ ನಕ್ಷತ್ರ, ಎರಡೂ ನಕ್ಷತ್ರಗಳು ನಾಳೆ ದಿವಸ ಬಹಳಷ್ಟು ಒಳ್ಳೆಯದು. ಅದಕ್ಕಾಗಿ ಸಮಯವನ್ನು ಕೊಡ್ತೀನಿ, ಆ ಸಮಯದಲ್ಲಿ ನೀವು ಖರೀದಿಯನ್ನು ಮಾಡ್ಬೋದು. ಇನ್ನು ನಾಳೆ ದಿವಸ ವರಿಯನ್ ಯೋಗದ ನಂತರ ಪರಿಗ ಯೋಗ, ಎರಡು ಯೋಗಗಳು ಒಳ್ಳೆಯ ಯೋಗಗಳು. ಇನ್ನು ನಾಳೆ ಸೂರ್ಯೋದಯ ಆರು ಗಂಟೆ ನಾಲ್ಕು ನಿಮಿಷಕ್ಕೆ, ಸೂರ್ಯ ಅಸ್ತ ಏಳು ಗಂಟೆಗೆ ಸೂರ್ಯ ಅಸ್ತ. ಇನ್ನು ರಾಹುಕಾಲ ನಾಳೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮಧ್ಯಾಹ್ನ ಎರಡು ಗಂಟೆ ಹನ್ನೊಂದು ನಿಮಿಷದವರೆಗೆ ನಮಗೆ ರಾಹುಕಾಲ ಪ್ರಾಪ್ತಿಯಾಗಲಿಗತ್ತದ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಮಗಂಡ ಕಾಲ, ಯಮಗಂಡ ಕಾಲದಲ್ಲಿ ನಾವು ಪ್ರಯಾಣವನ್ನು ಮಾಡಬಾರ್ದು ಅಂತ ಹೇಳ್ತೀವಿ. ಮಹತ್ವದ ಪ್ರಯಾಣವಂತೂ ಮೊದಲು ಮಾಡಬಾರ್ದು. ಏಳು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷದವರೆಗೆ ಯಮಗಂಡ ಕಾಲ ಪ್ರಾಪ್ತಿಯಾಗಲಿರ್ತದ. ಈ ಸಮಯದಲ್ಲಿ ಯಾವುದೇ ಕಾರ್ಯವನ್ನು ಮಾಡಬೇಡ್ರಿ. ಇನ್ನು ಬಹಳಷ್ಟು ಮಂದಿ ನನಗೆ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಕೇಳ್ತೀರಿ. ಪೂಜೆ ಆಗಿರ್ಬೋದು, ಪೂ ಹೊಸ ಪೂಜೆಗಳನ್ನ ಹಿಡಿಲಿಕ್ಕಾಗಿರ್ಬೋದು, ನಾಳೆ ದಿವಸ ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತ ಸಮಯ ಹೇಳ್ತೀನಿ, ನಾಲ್ಕು ಗಂಟೆ ಹನ್ನೆರಡು ನಿಮಿಷದಿಂದ ಐದು ಗಂಟೆ ಒಂದು ನಿಮಿಷ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ದಿವಸ ಆನಂದಾದಿ ಯೋಗ, ವೃದ್ಧಿ ಯೋಗ ಅಂತ ಹೇಳ್ತೀವಿ, ವೃದ್ಧಿ ಯೋಗ ಪ್ರಾಪ್ತಿ ಆಗ್ಲಿಕತ್ತದ. ನಾಳೆ ದಿವಸ ಚಂದ್ರ ಬುಧನ ಆಧಿಪತ್ಯವಾದಂಥ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಿರ್ತಾನೆ. ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ವಿಶೇಷವಾಗಿ ಒಳ್ಳೆಯ ವಸ್ತುಗಳನ್ನು ನಾವು ಖರೀದಿ ಮಾಡಿದರೆ ಶುಭವನ್ನು ತಂದುಕೊಡ್ತದೆ. ಇನ್ನು ನಾಳೆ ಪೂಜೆಗೆ ಇನ್ನೂ ಒಂದು ವಿಶೇಷ ಸಮಯ ಪ್ರಾಪ್ತಿಯಾಗ್ಲಿಕತ್ತದ ಹೇಳ್ತೀನಿ ನೋಡ್ರಿ. ಐದು ಗಂಟೆ ನಲವತ್ತೆಂಟು ನಿಮಿಷದಿಂದ ಏಳು ಗಂಟೆ ಮೂವತ್ತು ನಿಮಿಷ, ಇದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ನಾಳೆ ದಿವಸ ಬುಧವಾರ ದಿವಸ ಯಾವುದೇ ಕಾರ್ಯಗಳನ್ನು ಮಾಡಲಿಕ್ಕೂ ಒಳ್ಳೆಯದು. ಇನ್ನು ಅಮೃತ ಕಾಲ ಕೂಡ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಖರೀದಿ ಆಗಿರ್ಬೋದು, ಏನೇ ಶುಭ ಕಾರ್ಯಗಳನ್ನಾಗಿರ್ಬೋದು, ಶುಭ ಒಂದು ವಸ್ತುಗಳನ್ನು ಖರೀದಿಗಾಗಿರ್ಬೋದು. ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತು ನಿಮಿಷದವರೆಗೆ ಅಮೃತ ಕಾಲ ಪ್ರಾಪ್ತಿಯಾಗಲಿತ್ತ. ಈ ಸಮಯದಲ್ಲಿ ನೀವು ಆಭರಣ ಖರೀದಿ ಆಗಿರ್ಬೋದು, ಯಾವುದೇ ವಸ್ತುಗಳನ್ನ ನಾಳೆ ಖರೀದಿಯನ್ನು ಮಾಡ್ಬೋದು. ಇನ್ನು ವಸ್ತುಗಳಿಗೆ ಖರೀದಿಗೆ ವಿಶೇಷ ಮುಹೂರ್ತ ಅಂತ ಹೇಳಿದೆ ನಾನು ನಿಮಗೆ, ಅದು ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ, ಇದು ಬಹಳಷ್ಟು ಶುಭವನ್ನು ತಂದುಕೊಡ್ತಾ ಇದೆ. ಇನ್ನು ಸಾಯಂಕಾಲ ಕೂಡ ಅತ್ಯಂತ ಶುಭ ಮುಹೂರ್ತನ ನಮಗೆ ಪ್ರಾಪ್ತಿಯಾಗಲಿಕ್ಕದ. ಆ ಸಮಯದಲ್ಲಿ ಧನು ಲಗ್ನ ಅಂತ ಹೇಳ್ತೀವಿ. ಧನು ಲಗ್ನ ಅಂದರೆ ಗುರು ಅಧಿಪತಿ. ವಿಶೇಷವಾಗಿ ಮಕ್ಕಳಿಗೆ ಯಾವುದೇ ವಿದ್ಯೆಗೆ ಆಗಿರ್ಬೋದು, ನೀವು ಖರೀದಿ ಆಗಿರ್ಬೋದು, ಯಂತ್ರ ಖರೀದಿ ಆಗಿರ್ಬೋದು, ಎಲ್ಲವೂ ಒಳ್ಳೆಯದು ಅಂತಲೇ ಹೇಳ್ತೀನಿ. ಶುಭ ಮುಹೂರ್ತ ಸಾಯಂಕಾಲ ಐದು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತು ನಿಮಿಷದವರೆಗೆ ನಿಮಗೆ ಪ್ರಾಪ್ತಿಯಾಗಲಿಕ್ಕೆ ಸಮಯದಲ್ಲಿ ಖರೀದಿ ಮಾಡ್ಬೋದು, ನೋಡ್ಬೋದು, ಹೊಸ ಮನೆಯನ್ನು ನೋಡ್ಲಿಕ್ಕೆ ಹೋಗ್ಬೋದು.
ಈ ರೀತಿ ಎಲ್ಲ ತರಹದ ಶುಭ ಕಾರ್ಯಗಳನ್ನು ನಾಳೆ ದಿವಸ ಮಾಡ್ಬೋದು.
ಇನ್ನು ಹೋಮ ಹವನ ಮಾಡುವವರಿಗೆ ನಾಳೆ ಒಂಬತ್ತುವರೆ ಒಳಗೆ, ಅಂದರೆ ಬೆಳಗ್ಗೆ ಒಂಬತ್ತುವರೆ ಒಳಗೆ ಅಗ್ನಿವಾಸ ಪೃಥ್ವಿ ಮೇಲೆ ಇರೋದ್ರಿಂದ ಹೋಮ ಹವನಕ್ಕೆ ಪ್ರಶಸ್ತ ಅಂತ ಹೇಳ್ತೀನಿ. ನಂತರ ಆಕಾಶದಲ್ಲಿ ಅಗ್ನಿವಾಸ. ದಿಕ್ಷೂಲೆ ನಾಳೆ ಉತ್ತರ ದಿಕ್ಕಿಗೆ ದಿಕ್ಷೂಲೆ ಆದ ಯಾವುದೇ ಮಹತ್ವದ ಕಾರ್ಯವನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡಲಿಕ್ಕೆ ಹೋಗಬೇಡ್ರಿ. ಮತ್ತು ನಂತರ ಚಂದ್ರವಾಸ ದಕ್ಷಿಣ ದಿಕ್ಕಿಗದ. ಪೂರ್ವ ದಿಕ್ಕು ಬಹಳಷ್ಟು ನಾಳೆಯ ದಿವಸ ಒಳ್ಳೆಯದು ಅಂತ ಹೇಳ್ತೀನಿ. ಪ್ರತಿಯೊಂದು ಕಾರ್ಯಕ್ಕೂ ಪೂರ್ವದಲ್ಲಿ ಮುಖ ಮಾಡಿ ಪೂಜೆ ಆಗಿರ್ಬೋದು, ಮಹತ್ವದ ಕಾರ್ಯ ಆಗಿರ್ಬೋದು, ಅಭಿಷ್ಟ ಒಂದು ಏನೇ ಬೇಡ್ಕೊಳ್ಳೋದಿರೋದು ಎಲ್ಲ ಪೂರ್ವ ದಿಕ್ಕಿಗೆ ನಾಳೆ ಒಳ್ಳೆಯದು ಅಂಥೇಳಿ ಈ ರೀತಿ ಪಂಚಾಂಗವನ್ನು ಅಧ್ಯಯನ ಮಾಡಿ ನಿಮಗೆ ಶುಭ ಸಮಯವನ್ನು ತಿಳಿಸ್ಕೊಟ್ಟೇನಿ. ಇದೇ ರೀತಿಯಾಗಿ ಅಂದರೆ ಮನುಷ್ಯನಿಗೆ ಸಮಯ ಅನ್ನೋದು ಬಹಳಷ್ಟು ಮುಖ್ಯ ಅಂತ ಹೇಳ್ತೀನಿ. ನಾವು ಒಳ್ಳೆಯ ಸಮಯದಲ್ಲಿ ತೆಗೆದುಕೊಂಡಂಥ ನಿರ್ಧಾರ ನಮ್ಮ ಜೀವನದಲ್ಲಿ ನಮ್ಮ ಎಷ್ಟೋ ಆ ಸಮಯದಲ್ಲಿ ಇದ್ದಂಥ ಎಲ್ಲ ಕುತ್ತುಗಳನ್ನು ಕೂಡ ಪಾರು ಮಾಡ್ತದೆ. ಅದಕ್ಕಾಗಿ ಈ ರೀತಿಯಾಗಿ ನಿತ್ಯ ಪಂಚಾಂಗದಲ್ಲಿ ನಾಳೆ ವಿಶೇಷತೆಯನ್ನು ಹೇಳ್ಕೊಟ್ಟಿನಿ. ಇನ್ನು ಚಾತುರ್ಮಾಸದ ನೇಮ ನಿತ್ಯಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮುಂದೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದುವರಿಸ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.